ಎಸ್, ಇದೊಂದು ರೀತಿಗೆ ಅಭಿಮಾನಿಗಳಿಗೆ ತೀವ್ರ ನಿರಾಸೆ ಮತ್ತು ಶಾಕಿಂಗ್ ನ್ಯೂಸ್. ಯಾಕೆಂದ್ರೆ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿಯನ್ನ ಘೋಷಿಸಿದ್ದಾರೆ ವಿರಾಟ್ ಕೊಹ್ಲಿ ಅವರು. ರೋಹಿತ್ ಶರ್ಮಾ ಅವರ ಬೆನ್ನಲ್ಲೇ ವಿರಾಟ್ ಕೊಹ್ಲಿ ಅವರು ಸಹ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ಅವರು ಪದಾರ್ಪಣೆಯನ್ನ ಮಾಡಿದ್ರು. ವೆಸ್ಟ್ ಇಂಡೀಸ್ ವಿರುದ್ಧದ ಪಂದ್ಯದಲ್ಲಿ ಟೆಸ್ಟ್ ಕ್ರಿಕೆಟ್ಗೆ ಅವರು ಎಂಟ್ರಿ ಕೊಟ್ಟಿದ್ರು. ಬರೋಬ್ಬರಿ ಹದಿನಾಲ್ಕು ವರ್ಷಗಳು ಹದಿನಾಲ್ಕು ವರ್ಷಗಳ ಬಳಿಕ ಟೆಸ್ಟ್ ಕ್ರಿಕೆಟ್ಗೆ ವಿರಾಟ್ ಕೊಹ್ಲಿ ಅವರು ವಿದಾಯ ಹೇಳಿದ್ದಾರೆ. ಈಗಾಗಲೇ ಟಿ ಟ್ವೆಂಟಿ ಕ್ರಿಕೆಟ್ಗೂ ಸಹ ಗುಡ್ ಬೈ ಅನ್ನ ಹೇಳಿರುವಂತದ್ದು ಕೊಹ್ಲಿ. ಸದ್ಯ ಏಕದಿನ ಪಂದ್ಯಗಳಲ್ಲಿ ಮಾತ್ರ ವಿರಾಟ್ ಕೊಹ್ಲಿ ಅವರು ಆಡ್ತಾರೆ. ಕೊಹ್ಲಿ ನಿವೃತ್ತಿಯ ವಿಚಾರ ಕೇಳಿ ಕೋಟಿ ಕೋಟಿ ಅಭಿಮಾನಿಗಳಿಗೆ ನಿರಾಸೆ ಆಗ್ತಾ ಇದೆ. ಟೆಸ್ಟ್ ಕ್ರಿಕೆಟ್ಗೆ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಅವರು ವಿದಾಯವನ್ನ ಹೇಳಿರುವಂಥದ್ದು ಎಲ್ಲ ಒಂದು ಕಡೆ ಅಭಿಮಾನಿಗಳಿಗೆ ತೀವ್ರ ನಿರಾಸೆ ಅನ್ನುವಂಥದ್ದು. ಯಾಕೆಂದ್ರೆ ವಿರಾಟ್ ಕೊಹ್ಲಿ ಅವರನ್ನ ಎಲ್ಲಾ ಪಂದ್ಯಗಳಲ್ಲೂ ಸಹ ನೋಡಬೇಕು, ಅವರ ಆಟವನ್ನ ಕಣ್ತುಂಬಿಕೊಳ್ಬೇಕು, ಅವರ ಆ ಒಂದು ಕದರು, ಅವರ ಆ ಒಂದು ಕ್ರೀಸ್ನಲ್ಲಿ ನಿಂತ್ಕೊಂಡು ಆಡುವಂತಹ ಪರಿ ಅದೆಲ್ಲವೂ ಸಹ ಒಂದು ರೀತಿಯಾಗಿ ಅಭಿಮಾನಿಗಳ ಉತ್ಸಾಹವನ್ನ ಇಮ್ಮಡಿಗೊಳಿಸ್ತಾ ಇತ್ತು, ಅಭಿಮಾನಿಗಳಿಗೆ ಮನರಂಜನೆಯನ್ನ ಕೊಡ್ತಾ ಇದ್ರು. ಬರೀ ಬ್ಯಾಟಿಂಗು ಅಥವಾ ಬರೀ ಆಟ ಮಾತ್ರ ಅಲ್ಲ, ಅಪಾರ್ಟ್ ಫ್ರಮ್ ಆಟವೂ ಸಹ ಕ್ರೀಸ್ನಲ್ಲಿ ಅಥವಾ ಗ್ರೌಂಡ್ನಲ್ಲಿ ಅವರು ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ವಿಚಾರಗಳನ್ನ ಅಭಿಮಾನಿಗಳಿಗೆ ತೋರಿಸೋದ್ರ ಮೂಲಕ ಅಥವಾ ಹೇಳೋದರ ಮೂಲಕ ಅಭಿಮಾನಿಗಳಿಗೆ ಎಕ್ಸ್ಟ್ರಾ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾ ಇದ್ರು ಮತ್ತು ಅಭಿಮಾನಿಗಳಲ್ಲಿ ಒಂದು ರೀತಿಗೆ ಉತ್ಸಾಹವನ್ನ ಜಾಸ್ತಿ ಮಾಡ್ತಾ ಇದ್ರು. ಇಂಥ ಆಟಗಾರ ಈಗ ಟೆಸ್ಟ್ ಕ್ರಿಕೆಟ್ಗೆ ವಿದಾಯವನ್ನ ಹೇಳ್ತಾ ಇರ್ತಕ್ಕಂಥದ್ದು ಸಹಜವಾಗಿ ಅಭಿಮಾನಿಗಳಿಗೆ ಸಾಕಷ್ಟು ನೋವನ್ನ ತರಿಸ್ತಾ ಇದೆ.